Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತೀವ್ರ ಕುತೂಹಲ ಕೆರಳಿಸಿದ್ದ ಪಟ್ಟಣದ ಪುರಸಭೆಯ 10ನೇ ಅವಧಿಯ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳು ಕಾಂಗ್ರೆಸ್ ಪಕ್ಷದ ವಶವಾಗಿದೆ. ಹುಟ್ಟು ಹೋರಾಟಗಾರ, ಸಮಾಜಮುಖಿ ಕೆಲಸಗಾರ, 21ನೇ ವಾರ್ಡ್ ಸದಸ್ಯ ಮಹಿಬೂಬಾ ಗೋಳಸಂಗಿ ಅಧ್ಯಕ್ಷರಾಗಿ, 6ನೇ ವಾರ್ಡ್ ಸದಸ್ಯೆ ಪ್ರೀತಿ ದೇಗಿನಾಳ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಪುರಸಭೆಯ ಒಟ್ಟು ಸದಸ್ಯರ ಪೈಕಿ ಕಾಂಗ್ರೆಸ್ 8, ಬಿಜೆಪಿ 8, ಪಕ್ಷೇತರರು 5, ಜೆಡಿಎಸ್ನ 2 ಚುನಾಯಿತ ಸದಸ್ಯರು ಹಾಗೂ ಸ್ಥಳೀಯ ಶಾಸಕ ಸಿಎಸ್ ನಾಡಗೌಡ ಸೇರಿ 24 ಮತಗಳು ಇದ್ದವು. ಸಭೆಯಲ್ಲಿ ಶಾಸಕರು ಕಾಂಗ್ರೆಸ್ನ 8, ಪಕ್ಷೇತರ 5, ಜೆಡಿಎಸ್ನ 2 ಸೇರಿ 16 ಜನರು ಗೋಳಸಂಗಿ ದೇಗಿನಾಳ ಪರ ಕೈ ಎತ್ತಿ ಬೆಂಬಲವನ್ನು ಸೂಚಿಸಿದ್ದಾರೆ. ಬಿಜೆಪಿಯ 8 ಸದಸ್ಯರು ಪುರಸಭೆಯಲ್ಲಿದ್ದರು ಸಭೆಗೆ ಹಾಜರಾಗದೆ ಗೈರಾಗಿದ್ದಾರೆ. ನೂತನ ಅಧ್ಯಕ್ಷ ಮೈಬೂಬಾ ಗೋಳಸಂಗಿ ಮಾತನಾಡಿ, ಎಲ್ಲ ಸದಸ್ಯರ ಸಹಾಯ ಸಹಕಾರದಿಂದ ಮುದ್ದೇಬಿಹಾಳ ನಗರವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತೇನೆ. ಅಧ್ಯಕ್ಷರಾದ ಮೇಲೆ ಹೆಚ್ಚಿನ ಜವಾಬ್ದಾರಿ ನನ್ನ ಮೇಲಿದೆ. ನನ್ನ ಮೇಲೆ ವಿಶ್ವಾಸವಿಟ್ಟು ಎಲ್ಲ ಸದಸ್ಯರು ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದೀರಿ. ಶಾಸಕರ ಮಾರ್ಗದರ್ಶನ ಮತ್ತು ಎಲ್ಲ ಸದಸ್ಯರ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡುತ್ತೇನೆ. ಬೆಂಬಲ ನೀಡಿದ ಎಲ್ಲ ಸದಸ್ಯರಿಗೂ ಅನಂತ ಧನ್ಯವಾದಗಳು ಅಂತ ಹೇಳಿ ತಿಳಿಸಿದ್ದಾರೆ.
ಧನ್ಯವಾದಗಳು. ನನ್ನ ಮಾನ್ಯ ಶಾಸಕರ ಆಶೀರ್ವಾದದಿಂದ ಮತ್ತು ಎಲ್ಲ ಸದಸ್ಯರು ನಮಗೆ ಬೆಂಬಲವಾಗಿ ನಿಂತು ನಮಗೆ ಆಶೀರ್ವಾದ ಮಾಡಿದ್ದಾರೆ. ನಾವು ಶಾಸಕರ ಜೊತೆಯಲ್ಲಿ ಕೈ ಜೋಡಿಸಿ, ಎಲ್ಲ ಜೊತೆಯಲ್ಲಿ ಕೈ ಜೋಡಿಸಿ, ಎಲ್ಲ ಸದಸ್ಯರ ವಿಶ್ವಾಸ ತಗೊಂಡು ಮುದ್ದೇಬಿಹಾಳಲ್ಲಿ ಒಂದು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ನಾವು ಮುಂದೆ ಹೋಗ್ತೀವಿ ಅಂತ ಹೇಳ್ತೇವೆ. ವಿರೋಧ ಪಕ್ಷದಾಗಿ ಮಾಡಬೇಕು, ಆಡಳಿತ ಬಂದಾಗ ಆಡಳಿತ ಪರವಾಗಿ ಮಾಡಬೇಕು.
ತೀವ್ರ ಪೈಪೋಟಿ ಇತ್ತು ನಿಮ್ಮ ಮಧ್ಯೆ, ನಿಮ್ಮ ಮಧ್ಯೆ.
ಏನು ಪೈಪೋಟಿ ಇದ್ದಿಲ್ಲ, ಎಲ್ಲ ಒಂದೇ ಕಡೆ ಇದ್ದರು. 15 ಜನರು ಒಂದೇ ಕಡೆ ಇದ್ದರು. ಏನು ಪೈಪೋಟಿ ಇದ್ದಿಲ್ಲ, ಯಾವ ವಿರೋಧ ಇದ್ದಿಲ್ಲ.
ನಮಸ್ಕಾರ.
ಜೋರಾಗಿ
ಮುಕ್ಕೋಟಿ ದೇವರ ಆಶೀರ್ವಾದ ಹಾಗೂ ಮಾನ್ಯ ಶಾಸಕರಾದಂಥ ಅಪ್ಪಾಜಿ ನಾಡಗೌಡರ ಆಶೀರ್ವಾದದಿಂದ ನನ್ನ ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರಿಗೂ ಕೂಡ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಎಲ್ಲ ನನ್ನ ಸದಸ್ಯರು, ಎಲ್ಲ ನನ್ನ ಸದಸ್ಯರ ಸಹೋದರರಿಗೂ ಕೂಡ ಅಭಿನಂದನೆ ಕಳಿಸ್ತಾ ಇರ್ತೀನಿ. ಎಲ್ಲರಿಗೂ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡಿ ಒಟ್ಟಾಗಿ ಈ ಜವಾಬ್ದಾರಿಯನ್ನು ನಿಭಾಯಿಸ್ತೀವಿ.
ಅಂತ.
ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅಭಿನಂದನೆಯನ್ನ ಸಲ್ಲಿಸಿ ಶಾಸಕ ಹಾಗೂ ಸಾಬೂನು ಮತ್ತು ಮಾರ್ಜಕ ನಿಗಮ ಮಂಡಳಿ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಮಾತನಾಡಿ, ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪುರಸಭೆಯ ಅಭಿವೃದ್ಧಿಗೋಸ್ಕರ ನೀವು ಮುನ್ನುಗ್ಗಿರಿ, ನಿಮ್ಮ ಹಿಂದೆ ಸದಾ ಬೆಂಬಲವಾಗಿ ನಾವಿದ್ದೇವೆ ಮತ್ತು ಸರ್ಕಾರದಿಂದ ಬರುವ ಅನುದಾನದ ಜೊತೆಗೆ ವಿಶೇಷ ಅನುದಾನವನ್ನು ತರಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಬಡವರು, ಕೊಳಚೆ ಪ್ರದೇಶದಲ್ಲಿ ವಾಸಿಸುವ ಜನರಿಗೋಸ್ಕರ ಹೆಚ್ಚಿನ ಅನುದಾನವನ್ನು ನೀಡಿ ಅಭಿವೃದ್ಧಿಪಡಿಸಲು ಸೂಚಿಸಿದ್ದೇನೆ. ಮುದ್ದೇಬಿಹಾಳದಲ್ಲಿ ಹೊಸ ಅಧ್ಯಾಯ ಪ್ರಾರಂಭವಾಗಿದೆ. ಈ ಜಯ ಕಾಂಗ್ರೆಸ್ಸಿನ ಜಯ ಮತ್ತು ಕಾಂಗ್ರೆಸ್ಸಿನ ಸದಸ್ಯರ ಜಯ ಅಂತ ಹೇಳಿ ತಿಳಿಸಿದ್ದಾರೆ.
ಪುರಸಭೆ ದೃಷ್ಟಿಯಿಂದ ಅಭಿವೃದ್ಧಿ ಮಾಡಬೇಕು, ಅದನ್ನು ಅವ್ರಿಗೆ ಸೂಚನೆ ಕೊಟ್ಟಿದ್ದೀನಿ. ಅದಕ್ಕೆ ನಾನು ಭದ್ರವಾಗಿ ನಾವು ಇದ್ದು ಕೆಲಸ ಮಾಡ್ತೀವಿ ಅನ್ನುವಂಥದ್ದನ್ನು ಅಧ್ಯಕ್ಷರು ಉಪಾಧ್ಯಕ್ಷರು ಕೂಡ ಆ ಮಾತನ್ನು ಕೊಟ್ಟಿದ್ದಾರೆ. ಆ ಪ್ರಕಾರವಾಗಿ ಎಲ್ಲ ಸದಸ್ಯರು ಅವ್ರ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಹೀಗಾಗಿ ಬರುವಂಥ ಏನೇ ಆಗಿರಲಿ, ಸರ್ಕಾರದ ಅನುದಾನ ಆಗಲಿ, SFC grant ಆಗಿರ್ಬೋದು, ನಾಳೆ ದಿವಸ ನಗರೋತ್ಥಾನ ಫೇಸ್ ಮುಗಿದು ಈಗ SFC grant ಒಂದೇ ಹೆಚ್ಚಾಗಿ ಬರ್ತಕ್ಕಂಥದ್ದು. ಹೋದ ವರ್ಷ ನಗರೋತ್ಥಾನ ಕ್ಲೋಸ್ ಆಯಿತು, ಈಗ ಬರ್ತಕ್ಕಂಥದ್ದು SFC grant. ಆ SFC ಗ್ರಾಂಟ್ನಲ್ಲಿ ನಾವು ಹಂಚಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆದ್ಯತೆ ಮೇರೆಗೆ ಯಾವ ಏರಿಯಾನ ಡೆವಲಪ್ ಮಾಡಬೇಕಾಗಿದೆ, ಆ ಏರಿಯಾಗೆ ಹೆಚ್ಚು ಒತ್ತನ್ನು ಕೊಡಬೇಕಾಗಿದೆ, ಕೊಳಚೆ ಪ್ರದೇಶಗಳಿಗೆ ಮತ್ತೊಂದಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕಾಗಿದೆ. ಬಡವರ ಜೀವನವನ್ನು ಅವ್ರನ್ನ ಏನಪ್ಪ ಅಂದರೆ ಬೇರೆಯವರ ಕಾಲನಿಕ್ಕಿಂತ ನಾವು ಹಿಂದಿಲ್ಲ ಅನ್ನುವಂಥ ಮಟ್ಟಕ್ಕೆ ಅಭಿವೃದ್ಧಿ ಮಾಡಲಿಕ್ಕೆ ಮುಂದಾಗ್ರಿ ಅನ್ನುವಂಥ ಸೂಚನೆ ಕೊಟ್ಟಿದ್ದೀನಿ. ಆ ರೀತಿ ಹಂಚಿಕೆಯನ್ನು ಮಾಡಲಿಕ್ಕೆ ಅವರಿಗೆ ನಾನು ಆಗಾಗ ನನ್ನ ಸಲಹೆಯನ್ನು ಕೂಡ ಕೊಡ್ತೇನೆ. ಮತ್ತು ಸಭೆಗಳನ್ನು ನಡೀತವೆ, ಏನು ಸಾಮಾನ್ಯ ಸಭೆ ನಡೀತು, ಖಂಡಿತವಾಗಿ ನಾನು ಕೂಡ ಒಬ್ಬ ಸಹ ಸದಸ್ಯನಿರುವುದರಿಂದ ಬಂದು ಅವರಿಗೆ ನಾನು ಏನಪ್ಪ ಅಂದರೆ ಉಪದೇಶಗಳನ್ನು ಮಾಡಿ ನನ್ನ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು, ಒಟ್ಟಾರೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು, ಇರುವುದೇ 12 ತಿಂಗಳ ಇದೆ. 12 ತಿಂಗಳಲ್ಲಿ ನಾವು ಈ ವರ್ಷ ಮಾರ್ಚ್ ಒಳಗಡೆ ಏನು ಸಾಧನೆ ಮಾಡಿದ್ದೀವಿ ಅನ್ನುವಂಥದ್ದು ತೋರಿಸ್ಬೇಕಾಗತ್ತೆ. ಅದಕ್ಕೆ ಅವರೆಲ್ಲರೂ ಸಹಕಾರ ಕೋರಿದ್ದೇನೆ, ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ನಿಜವಾಗಿ ಮುದ್ದೇಬಿಹಾಳ ತಾಲೂಕದಲ್ಲಿ ಮತ್ತು ಮುದ್ದೇಬಿಹಾಳ ನಗರಕ್ಕೇ ಒಂದು ಹೊಸ ಚಾಪ್ಟರ್, ಹೊಸ ಅಧ್ಯಾಯವನ್ನು ಬರೀತಕ್ಕಂಥದ್ದಾಗಿದೆ ಅನ್ನುವಂಥ ಮಾತನ್ನು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಜಯ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಎಲ್ಲ ನಮ್ಮ ಸದಸ್ಯರ ಜಯ ಅನ್ನುವಂಥ ಮಾತು ಹೇಳ್ತೀನಿ. ಅದಕ್ಕೆ ತಮಗೆ ಪತ್ರಿಕಾ ಮಾಧ್ಯಮದವರು ಸಹಕರಿಸಿದಿರಿ. ನಾವು ಏನಪ್ಪ ಅಂದರೆ ವದಂತಿಗಳನ್ನು ಹರಡಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಮಾಡಿ ತೋರಿಸೋದು ನಮ್ಮ ಜವಾಬ್ದಾರಿ. ನಾವು ವದಂತಿಗಳನ್ನು ಹರಡಿಸಿ ಅದಕ್ಕೊಂದು ಬೇರೆ ರೀತಿಯ ಅರ್ಥ ಬರುವಂಗೆ ಯಾರಾದರೂ ಚಾರಿತ್ರ್ಯವನ್ನು ತೇಜೋವಧೆ ಮಾಡತಕ್ಕಂಥ ಮಟ್ಟಕ್ಕೆ ಎಂದೂ ಕೂಡ ನಾವು ಇಳಿದಂಥ ಪ್ರಯತ್ನ ನಾವು ಮಾಡೋದಿಲ್ಲ ಅಂತ ಮಾತನ್ನು ಹೇಳ್ತೇವೆ. ಅದಕ್ಕೆ ಹಾಗೆ ಯಾರು ಮಾಡ್ತಿದ್ರು ಕೂಡ ದಯವಿಟ್ಟು ಇನ್ಮೇಲಾದರೂ ನಿಲ್ಲಬೇಕು, ಇನ್ಮೇಲಾದರೂ ಅದನ್ನು ಮಾಡೋದನ್ನು ನಿಲ್ಲಿಸಬೇಕು, ಮಾಡೋದನ್ನು ನಿಲ್ಲಿಸಬೇಕು. ಒಂದೇ ಮಾತಿನಲ್ಲಿ ಹೇಳ್ತೇನೆ, ನನ್ನ ನಡತೆ ಅನ್ನುವಂಥದ್ದಕ್ಕಿಂತ ಹೆಚ್ಚು ನನ್ನ ಕಾನ್ಸಿಯಸ್ ಏನಿದೆ ಇವತ್ತಿಗೂ ಕೂಡ ಯಾವುದಾದ್ರೂ ಕಾಯ್ದೆ ಬಾಹಿರವಾಗಿರ್ತಕ್ಕಂಥ, ಕಾನೂನು ಬಾಹಿರವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಲಿಕ್ಕೆ ಇವತ್ತಿಗೂ ನನ್ನ ಮನಸ್ಸು ಒಪ್ಪಿಲ್ಲ, ಒಪ್ಪೋದಿಲ್ಲ ಅನ್ನುವಂಥದ್ದನ್ನು ಈ ಸಂದೇಶವನ್ನು ಕೊಡ್ತೀನಿ. ಮುಂದೆ ಅದರ ಬಗ್ಗೆ ಹೆಚ್ಚು ವಿಶ್ಲೇಷಣೆ ಕೊಡಲಿಕ್ಕೆ ಹೋಗೋದಿಲ್ಲ.
ಚುನಾವಣಾಧಿಕಾರಿ ತಹಶೀಲ್ದಾರ್ ಬಲರಾಮ ಕಟ್ಟಿಮನಿ, ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದರ ಚುನಾವಣಾ ಕರ್ತವ್ಯವನ್ನ ನಿರ್ವಹಿಸಿದ್ರು. ಇದೇ ವೇಳೆ ಸಿಪಿಐ ಮಲ್ಲಿಕಾರ್ಜುನ ತುಳಸಿಗೇರಿ ಹಾಗೂ ಪಿಎಸ್ಐಗಳಾದ Sanjay Tippareddy, Ramanagouda Sankanal, crime PSI RS Bangi ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿತ್ತು. ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರನಾಳ ಬಿರಾದರ, ಜಿಟಿಸಿ ಎಂವಿ ನಾವದಗಿ, ಗೌರಸಾಬ ಮಖಾಂದರ, ಸಿಬಿ ಅಸ್ಕಿ, ಸಿಕಂದರ ಜಾನ್ವೇಕರ, ಕಾಂಗ್ರೆಸ್ಸಿನ ಪುರಸಭೆ ಸದಸ್ಯರು, ಮುಖಂಡರು ಹಾಜರಿದ್ದರು.
ಅಪ್ಪಾಜಿ ನಾಡಗೌಡರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಅಪ್ಪಾಜಿ ನಾಡಗೌಡರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.